ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಸಾಕಷ್ಟು ಜನ ಪ್ರಶ್ನೆ ಕೇಳ್ತಾ ಇದ್ರಿ, ಒಂದ್ ಸೈಟ್ ತಗೋಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಯಾವ ರೀತಿ ನಾವು ಪ್ರಾರ್ಥನೆ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ಮಾಡಿಸ್ಬೇಕು ಹೇಳಿ ಅಂತ. ಯಾಕೆಂದ್ರೆ ಹೆಣ್ಣು ಹೊನ್ನು ಮಣ್ಣು ಋಣ ಇದ್ದವ್ರಿಗೆ ಮಾತ್ರನೇ ಒಲಿಯೋದು. ಹಾಗಾಗಿ ಇದಕ್ಕೋಸ್ಕರ ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಕೆಲವ್ರಿಗೆ ತಗೊಳ್ಳೋದಕ್ಕೆ ಆಗೋದೇ ಇಲ್ಲ. ಭೂಮಿ ಋಣ ಇದ್ರೆ ಮಾತ್ರನೇ ಜಮೀನು, ಸೈಟು ಇಂಥದೆಲ್ಲ ಖರೀದಿ ಮಾಡೋದಕ್ಕಾಗೋದು. ಸ್ವಂತ ಮನೆ ಋಣ ಇದ್ರೆ ಮಾತ್ರನೇ ಮನೆ ಕಟ್ಸೋಕಾಗೋದು, ಆ ಮನೆಯಲ್ಲಿ ನೆಮ್ಮದಿಯಾಗಿ ವಾಸ ಮಾಡೋದಿಕ್ಕಾಗೋದು. ಹಾಗಾದ್ರೆ ಇದಕ್ಕೋಸ್ಕರ ಏನ್ ಮಾಡ್ಬೇಕು, ಋಣ ಇಲ್ಲ ಅಂದ್ರೆ ನಾವ್ ಇದನ್ನೆಲ್ಲ ತಗೊಳ್ಳೋದಿಕ್ ಆಗೋದೇ ಇಲ್ವಾ ಅಂತ ಕೂಡ ಅನ್ನಿಸ್ಬಹುದು ನಿಮ್ಗೆ. ಆದ್ರೆ ಆ ಭಗವಂತ ಮನಸ್ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಅವ್ರು ಕೇಳಿದೆಲ್ಲನೂ ಕೂಡ ಸಿಕ್ಕೇ ಸಿಗುತ್ತೆ. ಹಾಗಾದ್ರೆ ಈ ರೀತಿ ನಾವು ಸೈಟ್ ತಗೋಬೇಕು, ಜಮೀನ್ ತಗೋಬೇಕು, ಮನೆ ಕಟ್ಟಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಈಗಾಗ್ಲೇ ಸಾಕಷ್ಟು ವಿಡಿಯೋಗಳು ಇದ್ರ ಬಗ್ಗೆ ಇದೆ. ನೀವು ಕೂಡ ಸಾಕಷ್ಟು ವಿಚಾರ ತಿಳ್ಕೊಂಡಿರ್ತೀರ. ಕೆಲವೊಂದಷ್ಟು ಸಣ್ಣ ಪುಟ್ಟ ವಿಚಾರಗಳನ್ನ ನಾನಿಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿರೋ ಅಂತ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ ಅನ್ನ ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇದು ನಿಮ್ಗೆ ಖಂಡಿತವಾಗ್ಲೂ ಉಪಯೋಗ ಆಗತ್ತೆ. ಯಾವ ದಿನ ನಾವು ಈ ದೇವಸ್ಥಾನಗಳಿಗೆ ಹೋಗ್ಬೇಕು, ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಅಲ್ಲಿಂದ ಬಂದ ನಂತರ ಯಾವ ನಿಯಮಗಳನ್ನ ನಾವು ಪಾಲಿಸ್ಬೇಕು, ಇದಿಷ್ಟನ್ನ ನಾವು ಸರಿಯಾಗಿ ಮಾಡ್ಬಿಟ್ರೆ ಖಂಡಿತವಾಗ್ಲೂ ಈ ಜಾಗಕ್ಕೆ ಹೋಗಿ ಬಂದವ್ರು ಎಲ್ರಿಗೂ ಕೂಡ ಅವರ ಆಸೆಗಳು ಈಡೇರಿದೆ, ಅವರು ಏನು ಬೇಡಿಕೆ ಇತ್ತು ಅದು ಈಡೇರಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ವಿಡಿಯೋನ ಸರಿಯಾಗಿ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಸೈಟು, ಜಮೀನು, ಮನೆಗಳನ್ನ ತಗೋಬೇಕು ಅಂತ ಮಾತ್ರನೇ ಅಲ್ಲ, ನೀವೀಗ ಮಾರ್ಬೇಕು ಅನ್ಕೊಂಡಿರ್ತೀರಾ, ಸರಿಯಾದ ಬೆಲೆ ಬರ್ತಾ ಇರಲ್ಲ, ಅಥವಾ ಕೆಲವೊಂದಷ್ಟು ಸಮಸ್ಯೆಗಳಿಂದ ಸೇಲ್ ಆಗ್ತಾ ಇರೋದಿಲ್ಲ, ಅಥವಾ ನೀವು ಇಷ್ಟಪಟ್ಟಿರುವಂತ ಜಾಗನೇ ಆಗಿರಬಹುದು, ಅದು ನೀವು ತಗೋಬೇಕು ಅಂದ್ರೂ ಕೂಡ ಈ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಖಂಡಿತವಾಗ್ಲೂ ಅದು ಸಾಧ್ಯ ಆಗುತ್ತೆ. ಮಾರೋದಕ್ಕೆ, ತಗೊಳ್ಳೋದಕ್ಕೆ, ಆ ಜಾಗದಲ್ಲಿ ಏನೇ ಸಮಸ್ಯೆ ಇದ್ರೂ ಅದು ನಿವಾರಣೆ ಆಗೋದಕ್ಕೂ ಕೂಡ ಇಲ್ಲಿ ನಿಮ್ಗೆ ಪರಿಹಾರ ಸಿಗುತ್ತೆ. ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತ ಕೋರ್ಟ್ ಕೇಸ್ಗಳೇನಾದ್ರೂ ನಡೀತಾ ಇದ್ರೆ ಅದಕ್ಕೂ ಕೂಡ ನಿಮ್ಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಇದು ಯಾವ ದೇವಸ್ಥಾನ ಅಂತಂದ್ರೆ ಕಲ್ಲಳ್ಳಿಯಲ್ಲಿ ಇರುವಂತ ಭೂವರಹ ಸ್ವಾಮಿ ದೇವಸ್ಥಾನ. ಬೆಂಗಳೂರಿನಿಂದ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಇದೆ. ನಿಮ್ಗೆ ಸ್ಯಾಟಲೈಟ್ ಇಂದನೂ ಕೂಡ ಬೆಳಗ್ಗೆ ಏಳು ಗಂಟೆ ಮತ್ತೆ ಏಳು ಮೂವತ್ತಕ್ಕೆ ಡೈರೆಕ್ಟ್ ಬಸ್ ಸಿಗುತ್ತೆ. ಅದು ಮಿಸ್ ಆಗೋದ್ರೆ ನೀವು ಅಲ್ಲಿಂದ ಪಾಂಡವಪುರಕ್ಕೆ ಹೋಗ್ಬೇಕು, ಅಲ್ಲಿಂದ ಆಟೋ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಅಲ್ಲಿಂದ ಡೈರೆಕ್ಟ್ ಬಸ್ಗಳು ಕೂಡ ಸಿಗೋದಿಲ್ಲ, ತುಂಬಾ ಹೊತ್ತು ಕಾಯ್ಬೇಕಾಗತ್ತೆ. ಬುಧವಾರ ಮತ್ತೆ ಭಾನುವಾರ ತುಂಬಾನೇ ಒಳ್ಳೆ ದಿನ ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಅದ್ರಲ್ಲೂ ಕೂಡ ರೇವತಿ ನಕ್ಷತ್ರ ಇರೋ ಅಂತ ದಿನ ನೀವು ಈ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮ್ಮ ಬೇಡಿಕೆ ಏನೇ ಇದ್ರೂ ಕೂಡ ತುಂಬಾ ಬೇಗನೆ ಈಡೇರುತ್ತೆ. ಈ ಒಂದು ದೇವಸ್ಥಾನದಲ್ಲಿ ರೇವತಿ ನಕ್ಷತ್ರ ಇರೋ ದಿನ ಮತ್ತು ಶನಿವಾರದ ದಿನಗಳಲ್ಲಿ ವಿಶೇಷ ಪೂಜೆ ಇರುತ್ತೆ. ಈ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮೊದಲು ನೀವು ಇನ್ನೊಂದು ಕೆಲಸ ಮಾಡ್ಲೇಬೇಕು. ಏನಂದ್ರೆ, ಈಗ ನಮ್ಮ ನಮ್ಮ ಜಾತಕದಲ್ಲಿ ಏನಾದ್ರೂ ಭೂದೋಷಗಳಿದ್ರೆ, ರಾಹು ದಶೆ ನಡೀತಾ ಇದ್ರೆ, ಸರ್ಪ ದೋಷಗಳು, ಪಿತೃದೋಷಗಳು ಈ ರೀತಿ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ನಮ್ಗೆ ಭೂಮಿ ಯೋಗ ಅಂತೂ ಇರೋದೇ ಇಲ್ಲ, ಸ್ವಂತ ಮನೆ ಯೋಗ ಕೂಡ ಬರೋದಿಲ್ಲ. ಮೊದಲು ಇದನ್ನ ನಿವಾರಣೆ ಮಾಡ್ಕೊಂಡು ಆಮೇಲೆ ನಾವು ಪ್ರಯತ್ನ ಪಟ್ರೆ ಮಾತ್ರನೇ ನಮ್ಗೆ ಅದು ಸಿಗತ್ತೆ. ಹಾಗಾಗಿ ನೀವು ಮೊದಲು ಏನ್ ಮಾಡ್ಬೇಕು, ಯಾವಾಗ ನೀವು ಸೈಟ್ ತಗೋಬೇಕು ಅಥವಾ ಮನೆ ಕಟ್ಟಬೇಕು ಅಥವಾ ನೀವೇನಾದ್ರೂ ಜಮೀನ್ ಮಾರ್ಬೇಕು, ತಗೋಬೇಕು, ಏನೇ ನೀವು ಭೂಮಿಗೆ ಸಂಬಂಧಪಟ್ಟಂತೆ ನೀವೇನಾದ್ರೂ ನಿರ್ಧಾರ ಮಾಡೋದಕ್ಕಿಂತ ಮೊದಲು ಮೊದಲು ನೀವು ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಒಳ್ಳೆ ದಿನ ಮನೇಲಿ ಪೂಜೆ ಮಾಡಿ ಕಾಣಿಕೆ ಕಟ್ಟಿಡಿ ಹನ್ನೊಂದು ರೂಪಾಯಿಯನ್ನ. ಅದಾದ ನಂತರ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಬೇಡ್ಕೋಬೇಕು. ಸರ್ಪಗಳನ್ನ ಈ ಭೂಮಿಗೆ ಅಧಿಪತಿ ಅಂತ ಹೇಳ್ತಾರೆ. ಹಾಗಾಗಿ ಸರ್ಪದೋಷ ಆಗಿರಬಹುದು, ರಾಹು ದೋಷ ಆಗಿರಬಹುದು, ಇಂಥದ್ದೆಲ್ಲ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ನಾವು ಆ ಭೂಮಿಯನ್ನ ತಗೊಳ್ಳೋದಕ್ಕಾಗಲ್ಲ, ಮನೆ ಕಟ್ಟೋದಿಕ್ಕಾಗಲ್ಲ. ಅದರ ನಿವಾರಣೆಗಾಗಿ ಇರುತ್ತೋ ಇಲ್ವೋ ನಮ್ಮ ಜಾತಕದಲ್ಲಿ ನಾವು ಈ ಕೆಲಸಗಳಲ್ಲಿ ಮುಂದುವರಿಯೋದಕ್ಕಿಂತ ಮೊದಲು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ಬೇಕು. ದೇವರ ದರ್ಶನ ಮಾಡ್ಕೊಂಡು ದೇವರ ಹತ್ರ ಬೇಡ್ಕೋಬೇಕು, ನನಗೆ ಭೂಮಿ ಯೋಗವನ್ನ ಕೊಡಿ, ನಾನು ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ. ಆದ್ರೆ ನೀವು ಅಲ್ಲಿಗೆ ಹೋಗೋದಕ್ಕಿಂತ ಮೊದಲೇನೆ ನೀವು ಯಾವ ಜಾಗದಲ್ಲಿ ಸೈಟ್ ತಗೋಬೇಕು ಅನ್ಕೊಂಡಿದ್ದೀರಾ, ಸೈಟ್ ತಗೊಂಡ್ಮೇಲೆ ಮನೆ ಕಟ್ಟೇ ಕಟ್ತೀವಿ, ಸ್ವಲ್ಪ ನಿಧಾನ ಆದ್ರೂ ಆಗ್ಬಹುದು, ದೇವರ ಅನುಗ್ರಹ ಇದ್ರೆ ಬೇಗನೆ ಆಗ್ಬಹುದು. ಆದ್ರೆ ನೀವು ಎಷ್ಟು ಫ್ಲೋರ್ ಕಟ್ಟಬೇಕು ಅನ್ಕೊಂಡಿದ್ದೀರಾ, ಗ್ರೌಂಡ್ ಫ್ಲೋರ್ ಮಾತ್ರ ಸಾಕಾ ಅಥವಾ ಒಂದು ಎರಡು ಮೂರು ಫ್ಲೋರ್ಗಳು ನೀವು ಕಟ್ಟಬೇಕು ಅನ್ಕೊಂಡಿದ್ದೀರಾ, ಅದನ್ನ ಮೈಂಡಲ್ಲೇ ನೀವು ಪ್ಲಾನ್ ಮಾಡಿ ಇಟ್ಕೊಂಡು ದೇವ್ರ ಮುಂದೆ ನಿಂತಾಗ ನಾ ನೀವು ಯಾವ ಕ ಜಾಗದಲ್ಲಿ ಇಷ್ಟಪಡ್ತೀರಾ ಅದೇ ಜಾಗದಲ್ಲಿ ನಿಮ್ಗೆ ಸೈಟ್ ಸಿಗ್ಬೇಕು, ಇಷ್ಟು ಫ್ಲೋರ್ ಮನೆಯನ್ನ ನಾನು ಕಟ್ಟಬೇಕು ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯೇಶ್ವರನ ದರ್ಶನ ಆದ್ಮೇಲೆ ಆ ದೇವರ ಮೂಲ ಸನ್ನಿಧಾನಕ್ಕೆ ಹೋಗ್ಬೇಕು. ಅಲ್ಲೇ ಇದೆ ಆದಿ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ. ಅಲ್ಲಿ ಹೋಗಿ ಆ ದೇವರನ್ನು ಕೂಡ ದರ್ಶನ ಮಾಡ್ಕೊಂಡು ಅವ್ರ ಹತ್ರನೂ ಕೂಡ ನೀವು ಎಲ್ಲಾನು ಹೇಳಿ ಗರ್ಭಗುಡಿ ಎದುರುಗಡೆನೆ ಅಲ್ಲಿ ಕುಮಾರಧಾರ ನದಿ ಸಣ್ಣದಾಗಿ ಹರಿತಾ ಇರುತ್ತೆ. ಅಲ್ಲಿ ಹೋಗಿ ನೀವು ಗರ್ಭಗುಡಿ ಎದುರುಗಡೆನೆ ನೀವು ಅಲ್ಲಿ ಹೋಗಿ ಕಲ್ಲುಗಳನ್ನ ಜೋಡಿಸ್ಬೇಕು. ಕೆಲವರೆಲ್ಲ ಈ ರೀತಿ ಕಲ್ಲು ಜೋಡಿಸೋದನ್ನ ನೀವು ನೋಡಿರ್ತೀರಾ, ಸುಮ್ಮನೆ ಐದಾರು ಏಳೆಂಟು ಕಲ್ಲುಗಳನ್ನ ಜೋಡಿಸ್ಬಿಟ್ಟು ಬರ್ತಾರೆ. ಆದ್ರೆ ಸರಿಯಾದ ವಿಧಾನ ಯಾವ ರೀತಿ ಜೋಡಿಸ್ಬೇಕು ಅಂದ್ರೆ, ನಾನು ಆಗ್ಲೇ ಹೇಳ್ದಾಗೆ ನೀವು ಯಾವ ಜಾಗದಲ್ಲಿ ಇಷ್ಟಪಡ್ತಾ ಇದ್ದೀರಾ ಸೈಟ್ ತಗೊಳ್ಳೋದಕ್ಕೆ, ಅಲ್ಲಿ ಯಾವ ರೀತಿ ನೀವು ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದ್ದೀರಾ, ನಿಮ್ಗೆ ಗ್ರೌಂಡ್ ಫ್ಲೋರ್ ಮಾತ್ರ ಸಾಕು ಅನ್ನೋ ಹಾಗಿದ್ರೆ ಒಂದು ಕಲ್ಲನ್ನ ಇಟ್ಟು ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲನ್ನ ಇಡ್ಬೇಕು. ಅಥವಾ ನೀವೇನಾದ್ರೂ ಎರಡು ಮೂರು ಫ್ಲೋರ್ಗಳು ಕಟ್ಟಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ಅಷ್ಟು ಕಲ್ಲುಗಳನ್ನ ಮಾತ್ರ ಜೋಡಿಸ್ಬೇಕು. ಸುಮ್ನೆ ಕಲ್ಲು ಸಿಕ್ಕಿದೆ ಅಂತ ಹೇಳಿ ಐದಾರು ಏಳೆಂಟು ಕಲ್ಲುಗಳನ್ನೆಲ್ಲ ಜೋಡಿಸ್ಬಾರ್ದು. ನಾವ್ ಎಷ್ಟು ಫ್ಲೋರ್ ಮನೆ ಕಟ್ಟಬೇಕು ಅನ್ಕೊಂಡಿದೀವೋ ಅಷ್ಟು ಕಲ್ಲನ್ನ ಮಾತ್ರ ಜೋಡಿಸಿ ಇದಕ್ಕೆ ಅನುಕೂಲ ಮಾಡ್ಕೊಡಿ ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೊಂಡು ಬರ್ಬೇಕು. ಇದಿಷ್ಟು ಆದ್ಮೇಲೆ ನೀವು ಕಲ್ಲಳ್ಳಿಯಲ್ಲಿ ಇರುವಂತ ಭೂವರಹ ಸ್ವಾಮಿಯನ್ನ ದರ್ಶನ ಮಾಡ್ಬೇಕು. ಭೂದೇವಿ ಸಮೇತವಾಗಿ ಇರುವಂತ ವರಹ ಸ್ವಾಮಿಯನ್ನ ದರ್ಶನ ಮಾಡಬೇಕು. ಬುಧವಾರ ಅಥವಾ ಭಾನುವಾರ ದಂಪತಿ ಸಮೇತವಾಗಿ ಹೋಗಿ. ಅಥವಾ ಕೆಲವರು ಸಿಂಗಲ್ ಆಗಿ ಇದ್ದಾರೆ ಅಂತ ಅಂದ್ರೆ, ಅಥವಾ ಗಂಡ ಅಥವಾ ಹೆಂಡತಿ ಸಿಂಗಲ್ ಆಗಿದ್ದಾರೆ ಅಂದ್ರೆ ನಿಮ್ಮ ಮನೆಯ ಹಿರಿ ಮಕ್ಕಳನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ. ಯಾಕೆ ಅಂದ್ರೆ ಇಬ್ರು ಹೋಗೋದು ತುಂಬಾನೇ ಒಳ್ಳೇದು. ಯಾವುದೇ ಕೆಲಸ ಆದ್ರೂ ಒಬ್ಬರಿಂದ ಸಾಧ್ಯ ಆಗೋದಿಲ್ಲ ಅಲ್ವಾ, ಅವ್ರ ಜೊತೆಗೆ ಇನ್ನೊಬ್ರು ಕೈ ಜೋಡಿಸ್ಲೇಬೇಕು. ಆ ಕಾರಣದಿಂದ ಇಬ್ರು ಈ ದೇವಸ್ಥಾನಕ್ಕೆ ಹೋಗೋದು ತುಂಬಾನೇ ಒಳ್ಳೇದು. ಸೈಟ್ ಯಾರ ಹೆಸರಲ್ಲಿದೆಯೋ ಅವ್ರು ಒಬ್ರು ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ರೆ ಆಗಲ್ವಾ ಅಂತ ಕೂಡ ನೀವು ಕೇಳ್ಬೋದು. ಸೈಟ್ ಯಾರ ಹೆಸರಲ್ಲಿದೆಯೋ ಅವ್ರು ಒಬ್ರೇ ಮನೆ ಕಟ್ಟಕ್ಕೂ ಕೂಡ ಸಾಧ್ಯ ಆಗ್ಬಿಡುತ್ತಾ? ಆಗಲ್ಲ ಅಲ್ವಾ? ಹಾಗಾಗಿ ಇಬ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ ಬರ್ಬೇಕು. ಮೊದಲು ಗರ್ಭಗುಡಿ ಒಳಗಡೆ ಹೋಗ್ಬೇಕು, ದೇವರ ಹತ್ರ ಪ್ರಾರ್ಥನೆ ಮಾಡಿ ಅರ್ಚನೆ ಮಾಡಿಸ್ಕೊಂಡು ನಿಮ್ಮ ಬೇಡಿಕೆಯನ್ನ ದೇವರ ಮುಂದೆ ಇಡ್ಬೇಕು. ಆ ನಂತರ ಗರ್ಭಗುಡಿಯ ಬಲಭಾಗದಲ್ಲಿ ಮಣ್ಣನ್ನ ಇಟ್ಟಿರ್ತಾರೆ, ಮಣ್ಣಿನ ರಾಶಿಯನ್ನ ಹಾಕಿರ್ತಾರೆ, ಇಟ್ಟಿಗೆಗಳನ್ನು ಕೂಡ ಜೋಡಿಸಿರ್ತಾರೆ. ಸೈಟ್ ತಗೋಬೇಕು ಅಂತ ಅನ್ಕೊಂಡಿರೋರು ಇಲ್ಲಿಂದ ಮೂರು ಇಡೀ ಮಣ್ಣನ್ನ ತಗೋಬೇಕು. ಆ ಮಣ್ಣನ್ನ ಮೂರು ಇಡೀ ಮಣ್ಣನ್ನ ತಗೋಬೇಕು. ಅಲ್ಲೇ ಕೂಡ ನಿಮ್ಗೆ ಪ್ಲಾಸ್ಟಿಕ್ ಕವರ್ ಎಲ್ಲ ಕೊಡ್ತಾರೆ. ನೀವು ಮನೆಯಿಂದನೇ ಒಂದು ಬ್ಯಾಗನ್ನ ತಗೊಂಡು ಹೋದ್ರೆ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಸುಮಾರು ಜನ ಅಲ್ಲೇ ಕವರನ್ನ ತಗೊಂಡು ಮಣ್ಣನ್ನ ತುಂಬಿಸಿ ಪೂಜೆಗಿಡ್ತಾರೆ. ಯಾರದು ಯಾವ ಕವರ್ ಅನ್ನೋದು ಖಂಡಿತ ಗೊತ್ತಾಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಮನೆಯಿಂದನೇ ಬ್ಯಾಗ್ಗಳನ್ನ ತಗೊಂಡು ಹೋದ್ರೆ ನಿಮ್ಮ ಬ್ಯಾಗನ್ನ ನೀವು ವಾಪಸ್ ತಗೊಂಡ್ ಬರ್ಬೋದು. ಮನೆ ಕಟ್ಟಬೇಕು ಅಂತ ಅನ್ಕೊಂಡಿರೋರು ಎರಡು ಇಟ್ಟಿಗೆಗಳನ್ನ ತಗೊಂಡು ಪೂಜೆ ಮಾಡಿಸ್ಬೇಕು. ಅದನ್ನ ಪೂಜೆಗೆ ಮಾತ್ರ ಟಿಕೆಟ್ ಅನ್ನ ತಗೋಬೇಕಾಗತ್ತೆ, ಮಣ್ಣು ಮತ್ತು ಇಟ್ಟಿಗೆಯನ್ನ ಪೂಜೆ ಮಾಡಿಸೋ ಸಲುವಾಗಿ. ಇಲ್ಲಿ ಎಲ್ಲನೂ ಕೂಡ ಇಟ್ಟು ಪೂಜೆ ಮಾಡಿ ತುಳಸಿ ತೀರ್ಥವನ್ನ ಹಾಕಿ ಕೊಡ್ತಾರೆ. ಅದನ್ನ ನೀವು ಕೈಯಲ್ಲಿ ಇಟ್ಕೊಂಡು ಗರ್ಭಗುಡಿಯ ಸುತ್ತ ಹನ್ನೆರಡು ಪ್ರದಕ್ಷಿಣೆಯನ್ನ ಹಾಕಬೇಕು. ಈ ಒಂದು ಮಂತ್ರವನ್ನ ಹೇಳ್ಕೊಳ್ತಾ ಹನ್ನೆರಡು ಪ್ರದಕ್ಷಿಣೆ ಹಾಕ್ಬೇಕು. ಕೆಲವರು ತುಂಬಾ ಬಿಸಿಲಿರತ್ತೆ ಅಥವಾ ನಮ್ಗೆ ಅಷ್ಟೊಂದು ಪ್ರದಕ್ಷಿಣೆ ಹಾಕೋದಿಕ್ಕಾಗಲ್ಲ ಅಂತ ಅನ್ನೋರು ನೀವು ಮೂರು ಪ್ರದಕ್ಷಿಣೆ ಅಥವಾ ಐದು ಪ್ರದಕ್ಷಿಣೆಯನ್ನ ಹಾಕಿ ಅಲ್ಲೇ ಕೂತ್ಕೊಂಡು ನೀವು ಹನ್ನೆರಡು ಸಲ ಈ ಒಂದು ಮಂತ್ರವನ್ನ ಹೇಳಿ ಬರಬಹುದು. ಮಣ್ಣು ಅಥವಾ ಇಟ್ಟಿಗೆ ನೀವೇನ್ ಪೂಜೆ ಮಾಡ್ಸಿರ್ತೀರ ಅದನ್ನ ಕೈಯಲ್ಲಿ ಇಟ್ಕೊಂಡು ಪ್ರದಕ್ಷಿಣೆ ಹಾಕ್ಬೇಕು. ಆದ್ರೆ ಹನ್ನೆರಡು ಪ್ರದಕ್ಷಿಣೆ ಹಾಕೋದು ತುಂಬಾನೇ ಒಳ್ಳೇದು. ಭೂವರಹ ಸ್ವಾಮಿಯ ಫೋಟೋವನ್ನ ಅಲ್ಲಿ ಫ್ರೀಯಾಗಿ ಕೊಡ್ತಾರೆ, ತಪ್ಪದೆ ನೀವು ಅದನ್ನ ಮನೆಗ್ ತಗೊಂಡ್ ಬರ್ಬೇಕು. ಈಗ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ನೀವು ಪ್ರಸಾದನ ಕೂಡ ಸ್ವೀಕರಿಸ್ಕೊಂಡು ಡೈರೆಕ್ಟ್ ಆಗಿ ಮನೆಗೆ ಬರ್ಬೇಕು. ನೀವೇನು ಮಣ್ಣು ಮತ್ತೆ ಇಟ್ಟಿಗೆಯನ್ನ ಕೊಟ್ಟು ಪೂಜೆ ಮಾಡ್ಸಿರ್ತೀರೋ ಅದನ್ನ ತಗೊಂಡು ಡೈರೆಕ್ಟ್ ಆಗಿ ಮನೆಗೆ ಬರ್ಬೇಕು. ಬೇರೆ ಬೇರೆ ದೇವಸ್ಥಾನಗಳೆಲ್ಲ ಸುತ್ಕೊಂಡು ಬರೋ ಹಾಗಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸೈಟು ತಗೋಬೇಕು ಅಂತ ಅನ್ಕೊಂಡಿರೋರು ಅಲ್ಲಿ ಮಣ್ಣನ್ನ ತಗೊಂಡು ಪೂಜೆ ಮಾಡಿಸ್ಬೇಕು. ಸೈಟ್ ಇದೆ, ಮನೆ ಕಟ್ಟಬೇಕು ಅಂತ ಅನ್ಕೊಂಡಿರೋರು ಮಾತ್ರ ಇಟ್ಟಿಗೆಯನ್ನ ತಗೊಂಡು ಪೂಜೆ ಮಾಡಿಸ್ಬೇಕು. ನಮ್ ಹತ್ರ ದುಡ್ಡು ರೆಡಿ ಇದೆ, ನಾವು ಸೈಟ್ ತಗೊಂಡು ಹಿಂದೆನೆ ಮನೆ ಕಟ್ಟೋದಕ್ಕೂ ಕೂಡ ಶುರು ಮಾಡ್ತೀವಿ ಅಂತ ಅನ್ನೋರು ಬೇಕಾದ್ರೆ ಮಣ್ಣು ಮತ್ತು ಇಟ್ಟಿಗೆ ಎರಡನ್ನೂ ಕೂಡ ತಗೊಂಡು ಪೂಜೆ ಮಾಡಿಸಿ ನೀವು ಮನೆಗ್ ತಗೊಂಡ್ ಬಂದು ನಲವತ್ತೆಂಟು ದಿನ ಅದ್ ಎರಡಕ್ಕೂ ಕೂಡ ಪೂಜೆ ಮಾಡ್ಬೇಕು.
ಇದನ್ನ ಮನೆಗೆ ತಂದ ಮೇಲೆ ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ಮಂತ್ರ ಹೇಳ್ಬೇಕು, ಎಷ್ಟು ಸಲ ಹೇಳ್ಬೇಕು, ಎಷ್ಟು ದಿನ ಪೂಜೆ ಮಾಡ್ಬೇಕು, ಪೂಜೆ ಮಾಡುವಂತ ಸಮಯದಲ್ಲಿ ಯಾವ ಯಾವ ನಿಯಮಗಳನ್ನ ಪಾಲಿಸ್ಬೇಕು, ನಿಮ್ಮ ನಲವತ್ತೆಂಟು ದಿನದ ಪೂಜೆ ಮುಗಿದಾದ ನಂತರ ಈ ಮಣ್ಣು ಮತ್ತು ಇಟ್ಟಿಗೆಯನ್ನ ಏನ್ ಮಾಡ್ಬೇಕು ಅನ್ನುವಂತ ಸಂಪೂರ್ಣ ಮಾಹಿತಿಯನ್ನ ಹಂತ ಹಂತವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ಜನರಿಗೆ ಈ ಪೂಜೆಯ ಫಲ ಯಾಕೆ ಸಿಗಲ್ಲ ಅಂದ್ರೆ ಅವ್ರು ಮಾಡುವಂತ ಕೆಲವೊಂದು ತಪ್ಪಿನಿಂದ. ಪ್ರಾರಂಭದಿಂದ ಎಲ್ಲ ಕೂಡ ಕ್ರಮಬದ್ಧವಾಗಿ ಮಾಡ್ಕೊಂಡ್ ಬಂದು ಕೊನೆಯಲ್ಲಿ ಮಾಡುವಂತ ಸಣ್ಣ ತಪ್ಪಿನಿಂದಾಗಿ ಪೂಜೆಯ ಫಲ ಸಿಗೋದಿಲ್ಲ. ಹಾಗಾಗಿ ಯಾವ ರೀತಿ ನಾವು ಮನೆಯಲ್ಲಿ ಪೂಜೆ ಮಾಡ್ಬೇಕು, ಪೂಜೆ ಆದ ನಂತರ ಮಣ್ಣು ಅಥವಾ ಇಟ್ಟಿಗೆಯನ್ನ ಏನ್ ಮಾಡ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?